ಅಷ್ಟಕ್ಕೂ ಒಬ್ಬ ಮಹಿಳೆ ಜೀವನದಲ್ಲಿ ಯಾವುದಕ್ಕಾಗಿ ಆಸೆ ಪಡುತ್ತಾಳೆ? ಇದರ ಬಗ್ಗೆ ಒಂದು ಸಣ್ಣ ಕತೆ. ರಾಜ ಹರ್ಷವರ್ಧನ ಯುದ್ಧದಲ್ಲಿ ಸೋಲುತ್ತಾನೆ. ಹರ್ಷವರ್ಧನನಿಗೆ ಕೈಗೆ ಕೋಳ ತೊಡಿಸಿ ನೆರೆಯ ರಾಜನ ಮುಂದೆ ಹಾಜರುಪಡಿಸಲಾಗುತ್ತದೆ. ನೆರೆಯ ರಾಜನು ವಿಜಯದಿಂದ ಸಂತೋಷಗೊಂಡು ಹರ್ಷವರ್ಧನಿಗೆ ಒಂದು ಪ್ರಸ್ತಾಪವನ್ನು ಮಾಡುತ್ತಾನೆ. ನೀವು ಒಂದು ಪ್ರಶ್ನೆಗೆ ನಮಗೆ ಉತ್ತರವನ್ನು ಕೊಟ್ಟರೆ ನಾವು ನಿಮ್ಮ ರಾಜ್ಯವನ್ನು ಹಿಂತಿರುಗಿಸುತ್ತೇವೆ, ಇಲ್ಲದಿದ್ದರೆ ಜೀವಾವಧಿ ಶಿಕ್ಷೆಗೆ ಸಿದ್ಧರಾಗಿರಿ. ಪ್ರಶ್ನೆ ಎಂದರೆ, ಒಬ್ಬ ಮಹಿಳೆ ಮುಖ್ಯವಾಗಿ ಜೀವನದಲ್ಲಿ ಏನನ್ನು ಬಯಸುತ್ತಾಳೆ? ಇದಕ್ಕೆ ಸರಿಯಾದ ಉತ್ತರ ನನಗೆ ಬೇಕು. ಇದಕ್ಕಾಗಿ ನಿಮಗೆ ಒಂದು ತಿಂಗಳ ಕಾಲಾವಕಾಶವಿದೆ ಎಂದು ನೆರೆಯ ರಾಜ ಹರ್ಷವರ್ಧನನಿಗೆ ಹೇಳಿದ. ರಾಜ ಹರ್ಷವರ್ಧನ ಅವರು ಈ ಪ್ರಸ್ತಾಪವನ್ನು ಒಪ್ಪಿಕೊಂಡರು. ಅವರು ಈ ಉತ್ತರವನ್ನು ಹುಡುಕಲು ಒಂದು ಕಡೆಯಿಂದ ಮತ್ತೊಂದು ಕಡೆ ಅಲೆದರು. ವಿದ್ವಾಂಸರು, ಗೃಹಿಣಿಯರು, ನೃತ್ಯಗಾರರು, ವೇಶ್ಯರು, ದಾಸಿಯರು, ರಾಣಿಯರು, ಸಾಧ್ವಿಗಳವರೆಗೆ ಎಲ್ಲರನ್ನೂ ಭೇಟಿ ಮಾಡಿದರು. ನಿಜವಾಗಿಯೂ ಮಹಿಳೆಗೆ ಏನು ಬೇಕು ಎಂಬುದನ್ನು ತಿಳಿಯಲು ಬಯಸಿದರು. ಕೆಲವರು ಚಿನ್ನ, ಕೆಲವರು ಬೆಳ್ಳಿ, ಕೆಲವರು ವಜ್ರ ಆಭರಣ, ಕೆಲವರು ಪ್ರೀತಿ, ಕೆಲವರು ಮಕ್ಕಳು, ಕೆಲವರು ಉತ್ತಮ ಗಂಡ, ಕೆಲವರು ಉತ್ತಮವಾದ ತಂದೆ ತಾಯಿ, ಕೆಲವರು ರಾಜತ್ವ ಹಾಗೂ ಕೆಲವರು ನಿವೃತ್ತಿಯ ಬಗ್ಗೆ ಮಾತನಾಡುತ್ತಿದ್ದರು. ಆದರೆ ಹರ್ಷವರ್ಧನ ಮಾತ್ರ ಇದಾವುದೇ ಉತ್ತರಗಳಿಗೂ ತೃಪ್ತನಾಗಲಿಲ್ಲ. ದೂರದ ಒಂದು ಊರಿನಲ್ಲಿ ಯಾರೋ ಒಬ್ಬಳು ಮಾಟಗಾತಿ ವಾಸಿಸುತ್ತಿದ್ದಾಳೆ. ಅವಳು ಯಾವುದೇ ಪ್ರಶ್ನೆಗಳಿಗೂ ಉತ್ತರ ಹೇಳುತ್ತಾಳೆ ಎಂದು ಹರ್ಷವರ್ಧನಿಗೆ ಯಾರೋ ಒಬ್ಬರು ಸಲಹೆ ನೀಡಿದರು. ಹರ್ಷವರ್ಧನ ತನ್ನ ಸ್ನೇಹಿತ ಸಿದ್ಧರಾಜನೊಂದಿಗೆ ಮಾಂತ್ರಿಕನ ಬಳಿ ಹೋದನು. ಮಾಟಗಾತಿ ಹೇಳಿದಳು, ನಾನು ನಿಮಗೆ ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಹೇಳುತ್ತೇನೆ. ಆದರೆ ಅದರ ನನಗೆ ನಿಮ್ಮ ಸ್ನೇಹಿತನನ್ನು ಮದುವೆ ಮಾಡಿಕೊಡಬೇಕು. ಮಾಟಗಾತಿಗೆ ಬಹಳ ವಯಸ್ಸಾಗಿತ್ತು. ಅವಳು ತುಂಬ ಕುರೂಪಿಯಾಗಿದ್ದಳು. ರಾಜ ಹರ್ಷವರ್ಧನ ಈ ಪ್ರಸ್ತಾಪವನ್ನು ನಿರಾಕರಿಸಿದರು. ಆದರೆ ಸಿದ್ದರಾಜು ತನ್ನ ಸ್ನೇಹಿತನ ರಾಜ್ಯ ಅಪಾಯದಲ್ಲಿರುವುದನ್ನು ಪರಿಗಣಿಸಿ ಮಾಟಗಾತಿಯನ್ನು ಮದುವೆಯಾಗಲು ಒಪ್ಪಿಕೊಂಡ. ನಂತರ ಮಾಟಗಾತಿ ಉತ್ತರ ನೀಡಿದಳು. ಪ್ರತಿಯೊಬ್ಬ ಮಹಿಳೆಯು ಯಾವಾಗಲೂ ತನ್ನ ಸ್ವಂತ ನಿರ್ಧಾರವನ್ನು ತೆಗೆದುಕೊಳ್ಳುವಲ್ಲಿ ಸ್ವತಂತ್ರವಾಗಿರಲು ಬಯಸುತ್ತಾಳೆ ಎಂದಳು. ಇದನ್ನು ಕೇಳಿದ ರಾಜ ಹರ್ಷವರ್ಧನನಿಗೆ ಈ ಉತ್ತರ ಸರಿಯೆನಿಸಿತು. ಈ ಉತ್ತರವನ್ನು ನೆರೆಯ ರಾಜನಿಗೆ ಹೇಳಿದಾಗ ಅವನು ಈ ಉತ್ತರದಿಂದ ಸಂತಸಗೊಂಡು ನಂತರ ಅವನು ತನ್ನ ರಾಜ್ಯವನ್ನು ಹರ್ಷವರ್ಧನಿಗೆ ಹಿಂತಿರುಗಿಸಿದನು. ತನ್ನ ರಾಜ್ಯಕ್ಕೆ ಹೊರಟು ಹೋದನು. ಇಲ್ಲಿ ರಾಜ ಹರ್ಷವರ್ಧನ ಸ್ನೇಹಿತ ಸಿದ್ದರಾಜು ಆ ಮಾಟಗಾತಿಯನ್ನು ಮದುವೆಯಾದನು. ಮಾಟಗಾತಿ ತನ್ನ ಮದುವೆಯ ಮೊದಲ ರಾತ್ರಿ ತನ್ನ ಪತಿ ಸಿದ್ದರಾಜುವಿಗೆ ಹೇಳಿದಳು, ನಿನ್ನ ಹೃದಯ ಪರಿಶುದ್ಧವಾಗಿದ್ದು ನಿನ್ನ ಗೆಳೆಯನಿಗಾಗಿ ನೀನು ತ್ಯಾಗ ಮಾಡಿ. ಹಾಗಾಗಿ 24 ಗಂಟೆಗಳಲ್ಲಿ 12 ಗಂಟೆ ರೂಪಸಿಯ ರೂಪದಲ್ಲಿ, ಉಳಿದ 12 ಗಂಟೆ ನಿಜ ರೂಪದಲ್ಲಿ ಇರುತ್ತೇನೆ. ಈಗ ಹೇಳು, ನಿನಗೆ ಯಾವ ರೂಪ ಇಷ್ಟ? ಆಗ ಸಿದ್ದರಾಜು ಹೇಳಿದರು, ಪ್ರಿಯೆ, ಈ ನಿರ್ಧಾರವನ್ನು ನೀವು ಮಾತ್ರ ತೆಗೆದುಕೊಳ್ಳಬೇಕು. ನಾನು ನಿನ್ನನ್ನು ನನ್ನ ಹೆಂಡತಿಯಾಗಿ ಸ್ವೀಕರಿಸುತ್ತಿದ್ದೇನೆ ಹಾಗೂ ನಿನ್ನ ಪ್ರತಿಯೊಂದು ರೂಪವನ್ನು ನಾನು ಇಷ್ಟಪಡುತ್ತೇನೆ. ಇದನ್ನು ಕೇಳಿದ ಕೂಡಲೇ ಮಾಟಗಾತಿ ಸುಂದರಿಯಾಗಿ ಬದಲಾದಳು. ಅವಳು ಇದಕ್ಕೆ ಪ್ರತಿಯಾಗಿ ಹೇಳಿದಳು, ವಾಸ್ತವವಾಗಿ ಇದೇ ನನ್ನ ನಿಜವಾದ ರೂಪ. ನನ್ನ ಸುತ್ತಲಿನ ದುಷ್ಟ ಜನರನ್ನು ಓಡಿಸಲು ನಾನು ಈ ರೂಪವಾದ ಮುದುಕಿಯ ರೂಪವನ್ನು ಪಡೆದಿದ್ದೇನೆ.